ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯದ ಕಹಳೆ ಮೊಳಗಿಸಿ, ಕ್ರಾಂತಿಯ ಕಿಚ್ಚು ಹಚ್ಚಿದ ದಿಟ್ಟ ಕನ್ನಡತಿ ಕಿತ್ತೂರು ರಾಣಿ ಚೆನ್ನಮ್ಮನವರು ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಕಾಕತಿ ಗ್ರಾಮದಲ್ಲಿ ಸಾವಿರದ ಏಳುನೂರ ಎಪ್ಪತ್ತೆಂಟು ಅಕ್ಟೋಬರ್ ಇಪ್ಪತ್ಮೂರು ರಂದು ಜನಿಸಿದರು. ಅವರು ಕಿತ್ತೂರಿನ ರಾಣಿಯಾಗಿದ್ದರು ಮತ್ತು ದತ್ತು ಪುತ್ರರಿಗೆ ಹಕ್ಕಿಲ್ಲ ಎಂಬ ಪರಂಗಿಯರ ಧೋರಣೆಗೆ ಧಿಕ್ಕಾರ ಹೇಳಿ, ಬ್ರಿಟಿಷರ ವಿರುದ್ಧ ಹೋರಾಡಿದ ಧೀರ ಮಹಿಳೆಯಾಗಿದ್ದರು. ಇವರ ಜೀವನ, ಬಾಲ್ಯ ಮತ್ತು ಶಿಕ್ಷಣ. ಚೆನ್ನಮ್ಮನವರು ಚಿಕ್ಕಂದಿನಿಂದಲೇ ಕುದುರೆ ಸವಾರಿ, ಕತ್ತಿವರಸೆ ಮತ್ತು ಬಿಲ್ಲುಗಾರಿಕೆಯಲ್ಲಿ ತರಬೇತಿ ಪಡೆದರು. ಅವರು ಶೂರ ಮತ್ತು ಧೈರ್ಯವಂತ ಮಹಿಳೆಯಾಗಿದ್ದರು. ಅವರು ಉತ್ತಮ ವಿದ್ಯಾಭ್ಯಾಸವನ್ನು ಪಡೆದರು ಮತ್ತು ಹಲವಾರು ಭಾಷೆಗಳಲ್ಲಿ ಪ್ರವೀಣರಾಗಿದ್ದರು. ವಿವಾಹ ಮತ್ತು ಆಡಳಿತ. ಚೆನ್ನಮ್ಮನವರು ಕಿತ್ತೂರಿನ ರಾಜ ಮಲ್ಲಸರ್ಜನನ್ನು ವಿವಾಹವಾದರು. ದುರದೃಷ್ಟವಶಾತ್, ಅವರ ಪತಿ ಶೀಘ್ರದಲ್ಲೇ ನಿಧನರಾದರು. ಪತಿಯ ಮರಣದ ನಂತರ, ಚೆನ್ನಮ್ಮನವರು ಕಿತ್ತೂರಿನ ಆಡಳಿತವನ್ನು ವಹಿಸಿಕೊಂಡರು. ಅವರು ಸಮರ್ಥ ಮತ್ತು ಜನಪ್ರಿಯ ಆಡಳಿತಗಾರರಾಗಿದ್ದರು. ಬ್ರಿಟಿಷರ ವಿರುದ್ಧ ಹೋರಾಟ. ಬ್ರಿಟಿಷರು ಕಿತ್ತೂರನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳಲು ಪ್ರಯತ್ನಿಸಿದರು. ಚೆನ್ನಮ್ಮನವರು ಬ್ರಿಟಿಷರ ವಿರುದ್ಧ ಉಗ್ರ ಹೋರಾಟ ನಡೆಸಿದರು. ಅವರು ವೀರಾವೇಶದಿಂದ ಹೋರಾಡಿ ಬ್ರಿಟಿಷ್ ಸೈನ್ಯವನ್ನು ಸೋಲಿಸಿದರು. ಸೆರೆವಾಸ ಮತ್ತು ಮರಣ. ಬ್ರಿಟಿಷರು ಚೆನ್ನಮ್ಮನವರನ್ನು ಸೆರೆಹಿಡಿದು ಜೈಲಿನಲ್ಲಿಟ್ಟರು. ಜೈಲಿನಲ್ಲಿಯೇ ಅವರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಫೆಬ್ರವರಿ ಇಪ್ಪತ್ತೊಂದು ರಂದು ನಿಧನರಾದರು. ಕೊಡುಗೆಗಳು. ಕಿತ್ತೂರು ಚೆನ್ನಮ್ಮನವರು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಅವರ ಧೈರ್ಯ, ಸಾಹಸ ಮತ್ತು ದೇಶಭಕ್ತಿಯನ್ನು ಇಂದಿಗೂ ಸ್ಮರಿಸಲಾಗುತ್ತದೆ. ಅವರು ಕನ್ನಡ ನಾಡಿನ ಹೆಮ್ಮೆಯಾಗಿದ್ದಾರೆ. ಬಿರುದು. ಕಿತ್ತೂರು ಚೆನ್ನಮ್ಮನವರಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ಎಂಬ ಬಿರುದು ಇದೆ. ಸಾಧನೆಗಳು. ಬ್ರಿಟಿಷರ ವಿರುದ್ಧ ವೀರಾವೇಶದ ಹೋರಾಟ. ಕಿತ್ತೂರು ಚೆನ್ನಮ್ಮನವರು ಬ್ರಿಟಿಷರ ದೊಡ್ಡ ಸೈನ್ಯದ ವಿರುದ್ಧ ತಮ್ಮ ಸಣ್ಣ ಸೈನ್ಯವನ್ನು ಮುನ್ನಡೆಸಿದರು. ಅವರು ಧೈರ್ಯದಿಂದ ಹೋರಾಡಿ ಬ್ರಿಟಿಷರನ್ನು ಸೋಲಿಸಿದರು. ಕಿತ್ತೂರನ್ನು ಬ್ರಿಟಿಷರಿಂದ ರಕ್ಷಿಸುವಲ್ಲಿ ಯಶಸ್ಸು. ಚೆನ್ನಮ್ಮನವರು ತಮ್ಮ ಸಾಮರ್ಥ್ಯ ಮತ್ತು ಯುದ್ಧತಂತ್ರಗಳಿಂದ ಕಿತ್ತೂರನ್ನು ಬ್ರಿಟಿಷರ ಆಕ್ರಮಣದಿಂದ ರಕ್ಷಿಸಿದರು. ಕನ್ನಡ ನಾಡಿನ ಸ್ವಾತಂತ್ರ್ಯ ಹೋರಾಟಕ್ಕೆ ಸ್ಫೂರ್ತಿ. ಕಿತ್ತೂರು ಚೆನ್ನಮ್ಮನವರ ಹೋರಾಟವು ನಂತರದ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸ್ಫೂರ್ತಿಯಾಯಿತು. ಅವರ ಧೈರ್ಯ ಮತ್ತು ದೇಶಭಕ್ತಿಯನ್ನು ಇಂದಿಗೂ ಸ್ಮರಿಸಲಾಗುತ್ತದೆ. ಕನ್ನಡಕ್ಕೆ ಕೊಡುಗೆ. ಕಿತ್ತೂರು ಚೆನ್ನಮ್ಮನವರು ಕನ್ನಡದ ಹೆಮ್ಮೆಯಾಗಿದ್ದಾರೆ. ಬ್ರಿಟಿಷರ ವಿರುದ್ಧ ಹೋರಾಡಿ ಅವರು ಕನ್ನಡ ನಾಡಿನ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ಟರು. ಅವರ ಧೈರ್ಯ ಮತ್ತು ಸಾಹಸವನ್ನು ಇಂದಿಗೂ ಕನ್ನಡಿಗರು ಸ್ಮರಿಸುತ್ತಾರೆ. ಅವರು ಕನ್ನಡ ಜನರಲ್ಲಿ ದೇಶಭಕ್ತಿಯನ್ನು ಮೂಡಿಸಿದರು. ಅವರ ಹೋರಾಟವು ಕನ್ನಡ ನಾಡಿನ ಜನರಿಗೆ ಸ್ವಾತಂತ್ರ್ಯದ ಮಹತ್ವವನ್ನು ತಿಳಿಸಿತು. ಕಿತ್ತೂರು ಚೆನ್ನಮ್ಮನವರು ಕನ್ನಡದ ಸಂಸ್ಕೃತಿ ಮತ್ತು ಪರಂಪರೆಯ ಪ್ರತೀಕವಾಗಿದ್ದಾರೆ. ಅವರ ಕಥೆಗಳು ಮತ್ತು ಹಾಡುಗಳು ಇಂದಿಗೂ ಕನ್ನಡ ಜನರಲ್ಲಿ ಪ್ರಚಲಿತವಾಗಿವೆ. ಹಾಗಾಗಿ ತಾಯಿನಾಡು ಮತ್ತು ತಾಯಿನುಡಿ ಬಗ್ಗೆ ಇವರ ಹೋರಾಟ, ತಾಳ್ಮೆ, ಸಹನೆ, ಗಟ್ಟಿತನ ಇಂದಿನ ಯುವಕ ಯುವತಿಯರಿಗೆ ಮಾದರಿ. ಧನ್ಯವಾದಗಳು.